ಸೊ ಈ ಅರಣ್ಯ ಉಳಿಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಪಟ್ಟಿ ಬಿಡುಗಡೆ ಮಾಡ್ತಿದ್ದೀವಿ. ಈ ಪಟ್ಟಿ ಅಂತಿಂತ ಸಾಧಾರಣ ರಾಜಕಾರಣಿಗಳದಲ್ಲ, ಇವೆಲ್ಲ ಪ್ರಭಾವಿ ರಾಜಕಾರಣಿಗಳದು. ಈ ಜಂಗಲ್ ಲಾಡ್ಜ್ ಅಂಡ್ ರೆಸಾರ್ಟ್ ಅಂತ ಅಂದ್ಬಿಟ್ಟು ಕಬಿನಿ ಇಲ್ಲಿರೋಂತಹ ಸರ್ಕಾರಿ ಸ್ವಾಮ್ಯತೆಗೆ ಒಳಪಟ್ಟಂತಹ ರೆಸಾರ್ಟ್. ಈ ಜಂಗಲ್ ಲಾಡ್ಜೇನೇ ನಿಮ್ಗೆ ಇಲೀಗಲ್ ಆಗಿರೋದು. ಇಲ್ಲಿ ಹೈ ಫ್ಲಡ್ ಲೆವೆಲ್ ಗಾಳಿಗೆ ತೂರಿರೋದು. ನಮ್ಗೆ ಅಂಗೈ ಹುಣ್ಣಕ್ಕೆ ಕನ್ನಡಿ ಬೇಕಾ? ಅಲ್ಲಿ ಹೋದ್ರೆ ಸಾಕು, ಅವರು ಬೋಟ್ ಸಫಾರಿ ಮಾಡೋಂಥದ್ದಾಗಿರ್ಬೋದು, ಕಟ್ಟಡ ಕಟ್ಟಿರೋಂಥದ್ದಾಗಿರ್ಬೋದು. ಈ ಜಂಗಲ್ ಲಾಡ್ಜ್ ಸರ್ಕಾರಿ ಸ್ವಾಮ್ಯತೆ ಒಳಗಡೆ ಇರೋಂತಹ ರೆಸಾರ್ಟ್ ಏನೇನೆ ಇಲೀಗಲ್ ಆಗಿ ನಡೀತಿರೋಂಥದ್ದು. ಮತ್ತಿನ್ನು ರೆಜೆಂಟಾ ಜಂಗಲ್ ಲಾಡ್ಜ್ ಅಂತ ಈ ರಾಜ್ಯದ ಎಕ್ಸೈಸ್ ಕಮಿಷನರ್ ಅವ್ರ ಹೆಂಡತಿ ಹೆಸರಲ್ಲಿ ಬಾವ್ಲಿಲಿ ಈ ತರ ಬಾರ್ ಲೈಸೆನ್ಸ್ ಕೊಟ್ಕೊಂಡು ರೆಸಾರ್ಟ್ನ ನಡೆಸ್ತಿರೋದು. ಇದು ಪ್ರಭಾವಿ ಸಚಿವ ಯಾರೋ ಸತೀಶ್ ಜಾರಕಿಹೊಳಿ ಅವರ ರಿಲೇಷನ್ ಅಂತ ಹೇಳ್ಬಿಟ್ಟು ಯಾರನ್ನೂ ಅಲ್ಲಿ ಟಚ್ ಮಾಡ್ತಾ ಇಲ್ಲ. ಆ ಎಲ್ಲ ಅಧಿಕಾರಿಗಳನ್ನು ಈ ರೆಸಾರ್ಟ್ನ ಟಚ್ ಮಾಡಕ್ಕೆ ಹೆದರ್ಕಂತಾರೆ. ಮತ್ತೆ ಇನ್ನೊಂದು ಆರೆಂಜ್ ಕೌಂಟಿ ಅಂತ, ಇದು ಕೇಂದ್ರ ಸರ್ಕಾರದ ಸಚಿವರುಗಳು ಕೈವಾಡ ಇರೋಂಥದ್ದು. ಆ ಇದನ್ನು ಸಹ ಅವ್ರು ಏನು ಆರ್ ಟಿ ಸಿ ನಾನು ಇವಾಗ ನಿಮ್ಗೆಲ್ಲ ಕೊಟ್ಟಿದ್ದೀನಿ, ಆ ಆರ್ ಟಿ ಸಿ ಇಲ್ಲಿ ಅವ್ರು ತೋರ್ಸೋದೇ ಒಂದ್ ಜಾಗ, ಅವ್ರು ಇರೋದೇ ಒಂದ್ ಜಾಗ. ಎಚ್ ಎಫ್ ಎಲ್ ಲಿಮಿಟ್ನ ವೈಲೇಷನ್ ಮಾಡಿರೋದು ಯಾವ ರೀತಿ ಅಂತ ಅಂದ್ರೆ, ನೂರ್ ಮೀಟರ್ನ ಒತ್ತುವರಿ ಮಾಡ್ಕೊಂಡಿಲ್ಲ ಇವರು, ನದಿ ಒಳಗಡೆನೇ ಒತ್ತುವರಿ ಮಾಡ್ಕೊಂಡು ಕಟ್ಟಿರೋಂಥದ್ದು. ಇಲೀಗಲ್ ಆಗಿ ಬೋಟಿಂಗ್ ಮಾಡಿಸೋಂಥದ್ದು, ಬೋಟ್ ಸಫಾರಿ ಮಾಡಿಸೋಂಥದ್ದು, ಇಲೀಗಲ್ ಆಗಿ ಫಾರೆಸ್ಟ್ ಸಫಾರಿ ಮಾಡಿಸೋಂಥದ್ದು ಈ ರೀತಿ. ಮತ್ತೆ ಇದು ಸಂದೇಶ್ ವಾಟರ್ ಎಡ್ಜ್ ಅಂತ ಅಂದ್ಬಿಟ್ಟು ಇಲ್ಲಿ ನಮ್ಮ ಲೋಕಲ್ ರಾಜಕಾರಣಿ ಅವರು ಸಂದೇಶ್ ನಾಗರಾಜನ್ ಅವರ ಕುಟುಂಬದವ್ರದ್ದು ಇದು ರೆಸಾರ್ಟು. ಇದಕ್ಕೂ ಸಹ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಆಗಲಿ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಇಂದ ಆಗಲಿ ಎನ್ ಒ ಸಿ ಕೊಟ್ಟಿಲ್ಲ. ಇವರು ಎನ್ ಒ ಸಿ ಇಲ್ದೇನೆ ಈ ರೀತಿ ರೆಸಾರ್ಟ್ ಮಾಡಿರೋಂಥದ್ದು. ಮತ್ತೆ ಸೆರಾಯ್ ಕಬಿನಿ ಅಂತ ಅಂದ್ಬಿಟ್ಟು ಇದು ನಮ್ಮ D C M D K Shivakumar ಅವ್ರ ರಿಲೇಷನ್ಗೆ ಸಂಬಂಧಪಟ್ಟಿದ್ದು. ಇದನ್ನು ಸಹ ಯಾವುದೇ ರೀತಿ ಫಾರೆಸ್ಟ್ ಇಲಾಖೆಯಿಂದ ಎನ್ ಒ ಸಿ ಇಲ್ಲ. ಇವರು ಒಂದ್ ರೂಪಾಯಿ ಜಾಗ ಇದ್ರೆ ನಾಲ್ಕು ರೂಪಾಯಿ ಜಾಗನ ಒತ್ತುವರಿ ಮಾಡ್ಕೊಂಡು ಬೃಹತ್ತಾದ ಕಟ್ಟಡಗಳು ಕಟ್ಟಿರೋಂಥದ್ದು. ಮತ್ತಿದು ಡಿಸ್ಕವರಿ ವಿಲೇಜ್ ಆಗಿರ್ಬೋದು, ಎಲಿಫೆಂಟ್ ರಿವರ್ ರಾಂಚ್ ಅಂತ ಮಾಡೋರೆ. ಈ ಎಲಿಫೆಂಟ್ ರಿವರ್ ರಾಂಚ್ ಅನ್ನೋದು ಜಮೀರ್ ಅಹಮದ್ ಅವ್ರ ಪಿ ಎ, ಅವರು ಈಗ್ಲೂ ಸಹ ಸರ್ವಿಸ್ ಅಲ್ಲಿರೋಂತಹ ಕೆ ಎಸ್ ಅಧಿಕಾರಿ, ಅವರು ಇಲೀಗಲ್ ಆಗಿ ಅವ್ರ ಹೆಸರಲ್ಲಿ ನಡೆಸ್ತಿರೋಂಥದ್ದು. ಇದು ಇದು ಸಹ ಇಲೀಗಲ್. ವಾಟರ್ ರೋಡ್ ಲಾಡ್ಜ್ ಅಂತ, ಮತ್ತೆ ಕಾವ್ ಸಫಾರಿ ಲಾಡ್ಜ್ ಅಂತ, ರೆಡ್ ಅರ್ತ್ ಕಬಿನಿ ಅಂತ, ಡ್ರ್ಯಾಗನ್ ರೆಸಾರ್ಟ್ ಅಂತ, ಫೈರ್ ಫ್ಲೈಸ್ ರೆಸಾರ್ಟ್ ಅಂತ, ಲಿಂಕನ್ ರೆಸಾರ್ಟ್ಸ್ ಅಂತ, ಬೈಸನ್ ವೈಲ್ಡ್ ಲೈಫ್ ಅಂತ, ಕಬಿನಿ ಲೇಕ್ ವ್ಯೂ ಅಂತ ಅನ್ಬಿಟ್ಟು ಇದಿಷ್ಟು ಈ ಹದಿನೈದು ರೆಸಾರ್ಟ್ಗಳೇನೈತೆ ಇದು ಆಕ್ಟಿವ್ ಆಗಿರೋಂತಹ ರೆಸಾರ್ಟ್ಗಳು, ಸಾವಿರಾರು ಜನ ಪ್ರವಾಸಿಗರನ್ನ ಆಕರ್ಷಿಸ್ತಿರೋ ಅಂತ ರೆಸಾರ್ಟ್ಗಳು. ಇದನ್ನ ನಾನು ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ, ನೀವು ಗೂಗಲಲ್ಲಿ ಹೊಡೆದ್ರೇನೆ ಇಲ್ಲಿ ಎಷ್ಟೆಷ್ಟು ಸಾವಿರ ಎಷ್ಟೆಷ್ಟು ಲಕ್ಷ ಬಿಲ್ ಮಾಡ್ತಾರೆ ಅನ್ನೋದು ಬರೀ ಗೂಗಲಲ್ಲಿ ಗೊತ್ತಾಗ್ಬಿಡ್ತದೆ, ಇವರೆಲ್ಲ ಯಾವ ರೀತಿ ಲಕ್ಸುರಿಯಸ್ ರೆಸಾರ್ಟ್ನ ಮೇಂಟೈನ್ ಮಾಡ್ತಾವ್ರೆ ಅಂತ ಅನ್ಬಿಟ್ಟು. ಇದಲ್ದೇನೆ ಕೆಲವು ಅಂಡರ್ ಕನ್ಸ್ಟ್ರಕ್ಷನ್ ರೆಸಾರ್ಟ್ಗಳು ನಡೀತಾ ಇರೋಂಥದ್ದು. ಇದರಲ್ಲಿ ಒಂದು ಇಗ್ಲೂ ಡಿಸೈನ್ ಅಲ್ಲಿ ಎನ್ ಕೃಷ್ಣ ಅನ್ನೋರು ಕಟ್ಟಡ ಕಟ್ತಿರೋದು, ಬೆಂಗಳೂರವರು, ಬೀಚ್ನಲ್ಲಿ ಬಂದ್ಬಿಟ್ಟು. ಆಮೇಲೆ ಇನ್ನೊಂದು ಅದೇ ತರ ಹಿರೇಹಳ್ಳಿ ಬಿ ಕಾಲೋನಿ ಒಳಗಡೆ ಪೆಂಜಳ್ಳಿಲಿ ಇದೇ ಜಮೀರ್ ಅಹಮದ್ ಅವ್ರ ಪಿ ಎ ಏನ್ ಅವರೇ ಸರ್ಫರೋಜ್ ಖಾನ್ ಅಂತ ಅನ್ಬಿಟ್ಟು ಅವ್ರ ಹತ್ರ ಕೆಲಸ ಮಾಡೋ ಅಂತಹ ಮೌಲಾ ಅನ್ನೋ ಒಂದು ವ್ಯಕ್ತಿ ಹೆಸರಿನಲ್ಲಿ ಬೇನಾಮಿ ಕಟ್ಟಡ ಕಟ್ತಾ ಇರೋಂಥದ್ದು. ಮತ್ತೆ ಇದಲ್ಲದೆ ದಿನೇಶ್ ರೆಡ್ಡಿ ಅನ್ನೋರು ಸಿಂಗಪಟ್ಟಣದಲ್ಲಿ, ಅವ್ರು ಯಾರೋ ದೊಡ್ಡ ದೊಡ್ಡ ರೆಡ್ಡಿ, ಆ ಹೆಸರೇ ಹೇಳ್ತದೆ ಅವ್ರ ಎಷ್ಟು ಶ್ರೀ ಶ್ರೀಮಂತರುಗಳ ಲಿಂಕ್ ಇರಬಹುದು ಅಂತ ಅಂದ್ಬಿಟ್ಟು ಆ ಇವರು ಬಂದು ಅಲ್ಲಿ ಕಟ್ತಾ ಇರೋಂಥದ್ದು. ಸರಿ ಸುಮಾರು ಹದಿನೈದು ಎಕರೆಲಿ ಇವರು ರೆಸಾರ್ಟ್ ನಿರ್ಮಾಣ ಮಾಡ್ತಾ ಇರೋಂಥದ್ದು. ಇವ್ರನ್ನೆಲ್ಲ ಟಚ್ ಮಾಡೋಕ್ಕೆ ನೀರಾವರಿ ಇಲಾಖೆಯವ್ರಿಗೂ ಅರಣ್ಯ ಇಲಾಖೆಯವ್ರಿಗೂ ಶಕ್ತಿ ಇಲ್ಲ. ಆಮೇಲೆ ಇವರು ಇನ್ಯಾರೋ ಲಕ್ಷ್ಮೀ ಪ್ರಿಯಾ ಮತ್ತೆ ಲಕ್ಷ್ಮೀ ನಾರಾಯಣ ಅಂತ ಅಂದ್ಬಿಟ್ಟು ಜೆ ಎಲ್ ಆರ್ ಪಕ್ಕದಲ್ಲೇನೆ ಕಟ್ಟಡ ಕಟ್ತಿರೋಂಥದ್ದು, ಬೃಹತ್ ಆಕಾರವಾದ ಕಟ್ಟಡ. ಇದು ಫೋಟೋಗಳನ್ನೆಲ್ಲ ತೋರಿಸ್ತೀನಿ ನಾನು ನಿಮಗೆ, ನಿಮಗೂ ಸಹ ಕೊಟ್ಟಿದ್ದೀನಿ. ಆಮೇಲೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಯಾರೋ ಸೀತಾರಾಮ್ ಅನ್ನೋನ್ಗೆ ಅವರೇ ನೋಟಿಸ್ ಕೊಟ್ಟವ್ರೆ, ಎಂಟು ಎಕರೆನ ಅಕ್ವೈರ್ ಮಾಡ್ಕೊಂಡಿದ್ಯಲ್ಲಪ್ಪ ಅಂತ ಅಂದ್ಬಿಟ್ಟು. ಬೋವಿ ಸಮಾಜದ ಅಧ್ಯಕ್ಷ ಆಗಿದ್ದವರು ಮಾಜಿ ಇವರು ಮಹಾದೇವಪ್ಪ ಅವ್ರದ್ದು ಒಂದು ಬೋಗಸ್ ಲೆಟರ್ ಇಟ್ಕೊಬಿಟ್ಟು ಅಲ್ಲಿ ಎಂಟು ಎಕರೆನ ಹೊಡ್ಕೊಂಡಿರೋದು. ಆ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ನೀರಾವರಿ ಇಲಾಖೆ ಒಳಗಡೆ ನಾನು ಇದ್ದೀನಿ ಅಂತ ಅಂದಮೇಲೆ ಅವ್ರಿಗೆ ಅಷ್ಟು ಪರಿಜ್ಞಾನ ಬೇಡವಾ, ಇಂಥವ್ರಿಗೆಲ್ಲ ನಾವು ಎನ್ಕರೇಜ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಇದೆಲ್ಲ ನೀ ಹತ್ತಂಗ್ ಮಾಡು ನಾ ಸತ್ತಂಗ್ ಮಾಡ್ತೀನಿ ಅಂತ ಎಲ್ಲ ರಾಜಕಾರಣಿಗಳು ಸೇರ್ಕೊಂಡು ಎಲ್ಲ ಪಕ್ಷದವರು ಸೇರ್ಕೊಂಡು ಈ ರೀತಿ ಅವ್ರಿಗೆ ಇಲೀಗಲ್ ಆಗಿ ಇರೋದಕ್ಕೆ ಬಿಟ್ಟಿರೋಂಥದ್ದು. ಮತ್ತು ಇನ್ನೊಂದು ಗಣೇಶನ್ ಗುಡಿ ಒಳಗಡೆ ಕಟ್ತಾ ಇರೋದು, ರಾಜಾರೆಡ್ಡಿ ಅಂತ ಅನ್ನೋ ವ್ಯಕ್ತಿ ಕಟ್ತಿರೋದು, ಮತ್ತು ಬೀರಂಬಳ್ಳಿ ಒಳಗಡೆ ಒಂದು ಹೌಸಿಂಗ್ ಕಾಂಪ್ಲೆಕ್ಸೇ ಆಗಿರೋಂಥದ್ದು, ಮತ್ತು ಇನ್ನೊಂದು ಓವರ್ ಸೈಜ್ ಬಿಲ್ಡಿಂಗ್ ನರಸಿಂಹಮೂರ್ತಿ ಅನ್ನೋ ವ್ಯಕ್ತಿ ಜೆ ಎಲ್ ಆರ್ ಈ ಕಡೆ ಮುಂಭಾಗದಲ್ಲಿ ಕಟ್ತಿರೋಂಥದ್ದು, ಮತ್ತು ಇನ್ನೊಂದು ಪೆಪ್ಪಲ್ ಟ್ರೀ ರೆಸಾರ್ಟ್ ಅಂತ ಒಂದಿತ್ತು, ಅದು ಮುಚ್ಚೋಗಿತ್ತು, ಅದು ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡ್ತಾವ್ರಂತೆ ಆ ಇವರೆಲ್ಲ ವ್ಯಾಪಾರ ಆದಾಯ ನೋಡ್ಬಿಟ್ಟು ಅದ್ರದ್ದೊಂದು. ಮತ್ತು ಇನ್ನೊಂದು ರವೀಂದ್ರ ಅನ್ನೋ ಒಂದು ವ್ಯಕ್ತಿ ಮಂಚೇಗೌಡನ ಹಳ್ಳಿಲಿ ಕಟ್ತಾ ಇರೋಂಥದ್ದು. ಈ ರವೀಂದ್ರ ಅನ್ನೋರು ಏನೋ ವೈಲ್ಡ್ ಲೈಫ್ ಮೆಂಬರ್ ಆಗಿದ್ರಂತೆ, ಈ ಬೋರ್ಡ್ ಮೆಂಬರ್ ಆಗ್ಬಿಟ್ಟು ಇವರೇ ಇಲ್ಲಿ ಕಟ್ತಾ ಇರೋದು. ಮತ್ತೆ ಇನ್ನೊಬ್ರು ಯಾರೋ ಗಿರೀಶ್ ಏಕೆ ಅಂತ ಈ ಆರ್ ಸಿ ಬಿ ಸ್ಟ್ಯಾಂಪೇಡಲ್ಲಿ ಕಾಲ್ ತುಳಿತದಲ್ಲಿ ತೀರೋದಾಗ ಸಸ್ಪೆಂಡ್ ಆಗಿದ್ರಲ್ಲ ಪೊಲೀಸ್ ಇನ್ಸ್ಪೆಕ್ಟ್ರು, ಅಲ್ಲಿ ಸಸ್ಪೆಂಡ್ ಆಗ್ಬಿಟ್ಟು ಬಂದು ಇಲ್ಲಿ ರೆಸಾರ್ಟ್ನ ನಿರ್ಮಾಣ ಮಾಡ್ತಿರೋಂಥದ್ದು. ಸೊ ಈ ಇಪ್ಪತ್ತ ಎಂಟು ಲಿಸ್ಟ್ನ ನಾವು ಪ್ರಾಥಮಿಕವಾಗಿ ಕೊಡ್ತಾ ಇದ್ದೀವಿ. ನಿಮ್ಗೆ ಇನ್ನೂ ಅವಶ್ಯಕತೆ ಇದ್ರೆ ಇನ್ನೂ ಎರಡು ಸೂಟ್ ಕೇಸ್ ಡಾಕ್ಯುಮೆಂಟ್ಸ್ಗಳೈತೆ, ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಈಗ ನಿಮ್ಗೊಂದು ನೂರೈವತ್ತು ಪೇಜ್ವರೆಗೂ ಕೊಟ್ಟಿದ್ದೀನಿ. ನೀವು ಅದರಲ್ಲಿ ಆರ್ ಟಿ ಸಿಗಳನ್ನ ತಾವು ಗಮನಿಸ್ಬೋದು. ಒಂದೊಂದು ಆರ್ ಟಿ ಸಿನೂ ತಾವು ಗಮನಿಸಿ ಸರ್ಕಾರ, ನೀರಾವರಿ ಇಲಾಖೆ, ಅರಣ್ಯ ಅಂತ ಅಂದ್ಬಿಟ್ಟು ಪ್ರತಿಯೊಂದರಲ್ಲೂ ಇರೋದು. ನಾನು ದಾಖಲೆ ಸಮೇತ ಹೇಳ್ತಾ ಇದ್ದೀನಿ ನೋಡಿ. ಇದು Kabini J L R illegality, ಇದು ರೆಜೆಂಟಾ ಕಬಿನಿ ಇಲಿಗ್ಯಾಲಿಟಿ, ಇದು ಆರೆಂಜ್ ಕೌಂಟಿ ಇಲಿಗ್ಯಾಲಿಟಿ, ಇದು ಸಂದೇಶ್ the prince ಇಲಿಗ್ಯಾಲಿಟಿ, ಇದು ಸೆರಾಯ್ ಕಬಿನಿ ಇಲಿಗ್ಯಾಲಿಟಿ, ಇದು ಡಿಸ್ಕವರಿ ವಿಲೇಜ್ ಅನ್ನ ರೆಸಾರ್ಟ್ ಇಲಿಗ್ಯಾಲಿಟಿ, ಇದು ವಾಟರ್ವುಡ್ ಲಾಡ್ಜ್ ಅನ್ನೋದು. ಇಲ್ಲಿ ನೋಡಿ, ನದಿ ನೋಡ್ಬೋದು, ನದಿ ಮುಂದೆ ಇರೋಂತಹ ಕಟ್ಟಡಗಳು ನೋಡ್ಬೋದು. ಬರೀ ಹಂಗ್ ಕಣ್ಣಿಗೆ ಬೇರೆ ಐಸಲ್ಲಿ ನೀವು ಈ ವೈಲೇಷನ್ಸ್ಗಳನ್ನೆಲ್ಲ ನೀವು ಪತ್ತೆ ಮಾಡ್ಬೋದು. ಇಷ್ಟಿದ್ರೂ ಸಹ ಆ, ಅರಣ್ಯ ಇಲಾಖೆಯವರು ಮತ್ತೆ ನೀರಾವರಿ ಇಲಾಖೆಯವರು ಇಂತಿಂಥ ಕಟ್ಟಡಗಳನ್ನ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಇದು ದುರಂತನೇ ಸರಿ ಸರ್. ಪಾರದರ್ಶಕತೆ ಇರಲಿ, ಟ್ರಾನ್ಸ್ಪರೆಂಟ್ ಆಗಿ ಅವರು ತನಿಖೆ ಮಾಡಲಿ, ನಾವು ಟ್ರಾನ್ಸ್ಪರೆಂಟ್ ಆಗಿ ಭ್ರಷ್ಟಾಚಾರನ ಬಯಲ್ಗೆಳಿತೀವಿ ಅನ್ನೋ ದೃಷ್ಟಿಯಿಂದ ನಾವು ಈ ರೀತಿ ತಮ್ಮ ಮಾಧ್ಯಮದ ಮುಂದೆ ಬಂದಿರೋದು. ನೀವು ಮಾಧ್ಯಮ ಮಿತ್ರರಿಂದನೇ ಇಷ್ಟೆಲ್ಲ ಹಗರಣ ಆಚೆ ಬಂದಿರೋದು. ಮೂಡ ಕಳ್ಳರಿಗೆ ಕ್ಷಮಿಸ್ಬೋದು, ಅವ್ರೇನೋ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡೋರೆ, ಪ್ರಕೃತಿ ಜ ಮಾತೆ ಜೊತೆ ಆಟ ಆಡ್ತಾವ್ರೆ ಸರ್. ಈ ಕಳ್ಳರನ್ನ ಕ್ಷಮಿಸಬಾರ್ದು.